ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸಾಲ ವಸೂಲಾತಿ ಕಿರುಕುಳ ಖಂಡಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ತಾಲೂಕು ಕಚೇರಿ ಎದುರು ರಾಷ್ಟ್ರೀಯ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿ ವತಿಯಿಂದ ಶನಿವಾರ ಪ್ರತಿಭಟಿಸಿದರು. ಇದೇ ವೇಳೆ ಶಿರಸ್ತಿದಾರ್ ಬದ್ರಿನಾಥ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ಕಾನೂನು ಸಲಹೆಗಾರ ವಕೀಲ ಆರ್ ಓಬ್ಳೇಶ್ ಮಾತನಾಡಿದವರು, ಮೈಕ್ರೋ ಫೈನಾನ್ಸ್ಗಳು ಜನರಿಗೆ ಸಾಲವನ್ನು ನೀಡುತ್ತಿದ್ದು, ಅವುಗಳನ್ನು ಸಾಲ ವಸೂಲಾತಿ ಮಾಡುವಾಗ ಆರ್ಬಿಐ ನಿಯಮಗಳನ್ನು ಗಾಳಿಗೆ ತೂರಿ ಸಾಲಗಾರರ ಮೇಲೆ ನಿತ್ಯ ದೌರ್ಜನ್ಯ ಕಿರುಕುಳ ನೀಡುತ್ತಿದ್ದಾರೆ. ಇದು ಖಂಡನೀಯವಾಗಿದ್ದು, ಇಂತಹ ಫೈನಾನ್ಸ್ ಕಂಪನಿಯ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಈಗಾಗಲೇ ಇಡೀ ರಾಜ್ಯದಾದ್ಯಂತ ಮೈಕ್ರೋ ಫೈನಾನ್ಸಿಂದ ಮೈನ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಭಾಳಷ್ಟು ಜನಗಳಿಗೆ ಕಿರುಕುಳ ಆಗಿದೆ, ದೌರ್ಜನ್ಯ ಆಗಿದೆ, ದರ್ಪ ಆಗಿದೆ. ಅವರಿಂದ ಸುಲಿಗೆ ಮಾಡ್ತಾ ಇದ್ದಾರೆ ಜನಗಳಲ್ಲಿ. jagalur ತಾಲೂಕಲ್ಲೂ ಕೂಡ ಒಂದು ಮೂವತ್ತು ಮೈಕ್ರೋ ಫೈನಾನ್ಸ್ಗಳಿದ್ದಾವೆ ಸಂಸ್ಥೆಗಳು. ಆ ಸಂಸ್ಥೆಗಳು ಬಡ ಜನಗಳನ್ನ, ಕೂಲಿಕಾರನ್ನ, ರೈತರನ್ನ ಸುಲಿಗೆ ಮಾಡ್ತಿದ್ದಾವೆ. ಮುಖ್ಯವಾಗಿ ಅವು ಆರ್ ಬಿ ಐ ನೀತಿಯನ್ನು ಉಲ್ಲಂಘಿಸಿ ಎಕ್ಸಸ್ ಬಡ್ಡಿ ಹಾಕಿ ಅವರಿಗೆ ಪ್ರತಿನಿತ್ಯ ಕಿರುಕುಳ ಕೊಡ್ತವೆ. ಅದೊಂದು ಆರ್ ಬಿ ಐ ನಿಯಮಗಳಿದಾವೆ. ಆ ನಿಯಮಗಳನ್ನು ಗಾಳಿಗೆ ತೂರಿ ಅವರು ಬೆಳಿಗ್ಗೆ ಬೆಳಗಿನ ಜಾವ ಹೋಗೋದು, ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಮನೆಗಳಲ್ಲಿ ಅವರ ಶಾಂತಿಯುತವಾಗಿ ಜೀವನ ಮಾಡೋದು ಕೂಡ ತೊಂದರೆ ಆಗಿದೆ. ಹಾಗಾಗಿ ಈ ಮೈಕ್ರೋ ಫೈನಾನ್ಸ್ಗಳು ಭಾಳಷ್ಟು ಹಳ್ಳಿಗಳಲ್ಲಿ ಇವತ್ತು ಕೂಲಿಕಾರರು ಹೆಂಡತಿ ಮಕ್ಕಳು ಕೈ ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ. ಮತ್ತು ಈ ಭಾಳಷ್ಟು ಸಾಲ ಕಟ್ಟಲಾರ್ದಂಥ ಬಡ್ಡಿಗಳು ಜಾಸ್ತಿ ಆಗಿದೆ. ಅಲ್ಲದೆ ಅವರು ಬೇರೆ ಬೇರೆ ಕಡೆ ಇವತ್ತು ಕುಟುಂಬಗಳು ಬಿಟ್ಟು, ಊರು ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ. ಭಾಳಷ್ಟು ಜನ ಮನೆ ಮನೆಗಳನ್ನು, ಜಮೀನುಗಳನ್ನು ಅಡ ಇಟ್ಟು ಈ ಮೈಕ್ರೋ ಫೈನಾನ್ಸ್ಗಳು ಕಟ್ಟಿದ್ದಾರೆ. ಹಾಗಾಗಿ ಇವರು ಸುಲಿಗೆ, ದರ್ಪ, ದೌರ್ಜನ್ಯ ನಿಲ್ಲಬೇಕು. ಆರ್ ಬಿ ಐ ನೀತಿ ಪ್ರಕಾರ ಇರಬೇಕು. ಕರ್ನಾಟಕ ಸರ್ಕಾರ ಸುಗ್ರೀವಾಜ್ಞೆ ಜಾರಿ ಮಾಡಿ ಅವರಿಗೆ ಒಂದು ಕಾನೂನು ರೂಪಿಸ್ಬೇಕಂತೇಳಿ ಕೇಳ್ಕೊಳ್ತಿದ್ದೀವಿ.
ನಿಮ್ಮ ಹೆಸರು? ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿಯ ತಾಲೂಕು ಅಧ್ಯಕ್ಷ ಜಿಟಿ ತಿಪ್ಪೇಸ್ವಾಮಿ, ಮಹಿಳಾಧ್ಯಕ್ಷೆ ಲೋಕಮ್ಮ, ಉಪಾಧ್ಯಕ್ಷ ಸಿದ್ದೇಶ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್, ಜಂಟಿ ಕಾರ್ಯದರ್ಶಿ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ವಿಶಾಲಾಕ್ಷಿ, ಉಪಾಧ್ಯಕ್ಷೆ ಲಕ್ಷ್ಮೀಬಾಯಿ, ಮಾಧ್ಯಮ ಸಲಹೆಗಾರ ಎಂಡಿ ಅಬ್ದುಲ್ ರಕೀಬ್, ಎಐಟಿಯುಸಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಬಾಷಾ, ಎಐವೈಎಫ್ನ ಸಂಚಾಲಕ ಮಾದೇಹಳ್ಳಿ ಮಂಜುನಾಥ್ ಸೇರಿದಂತೆ ಮತ್ತಿತರರಿದ್ದರು.